ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡ ನಾಡಿನ ಆಧ್ಯಾತ್ಮಿಕ ಚಿಂತನೆಯ ಕಣಜ ಮತ್ತು ಜಗತ್ತಿನ ಮೊಟ್ಟಮೊದಲ ದಾಖಲಿತ ಆಧ್ಯಾತ್ಮ ಸಂಸತ್ತಿನ ಸಭಾಧ್ಯಕ್ಷ ಅಥವಾ ಸಭಾಪತಿ ಎಂದೇ ಖ್ಯಾತರಾದ ಹನ್ನೆರಡನೇ ಶತಮಾನದ ಶಿವಶರಣ ಚಳವಳಿಯ ಪ್ರಮುಖ ರೂವಾರಿ ಅಲ್ಲಮಪ್ರಭು. ಜಗತ್ತಿನಲ್ಲಿ ಪ್ರಜಾಪ್ರಭುತ್ವ ಮತ್ತು ಪ್ರತಿಯೊಬ್ಬ ಪ್ರಜೆಗೆ ತನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸಲು ಸಂಸತ್ತಿನ ವೇದಿಕೆಯನ್ನು ಸ್ಥಾಪಿಸಿದ ಬಸವಣ್ಣನವರ ಕಾಲದಲ್ಲಿ ಆ ಸಂಸತ್ತಿನ ಸಭಾಧ್ಯಕ್ಷರ ಸ್ಥಾನವನ್ನು ನಿರ್ವಹಿಸಿದವರು ಅಲ್ಲಮಪ್ರಭು ದೇವರು. ಅವರು ಕೇವಲ ವಚನಕಾರರಾಗಿರಲಿಲ್ಲ, ಬದಲಿಗೆ ಅಂತರಂಗ ಮತ್ತು ಬಹಿರಂಗದ ಆಳವನ್ನು ತಮ್ಮ ನೇರ ಹಾಗೂ ನಿಷ್ಠುರ ನುಡಿಗಳಿಂದ ಶೋಧಿಸಿದ ತತ್ವಜ್ಞಾನಿ. ಅವರ ವಚನಗಳು ಕೇವಲ ಸಾಹಿತ್ಯದ ಸೊಬಗಲ್ಲ, ಅವು ಆಧ್ಯಾತ್ಮಿಕ ಮತ್ತು ತಾತ್ವಿಕ ವಿಚಾರಗಳ ಗಣಿಯಾಗಿವೆ. ಅಲ್ಲಮಪ್ರಭುಗಳು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆಯಲ್ಲಿ ಜನಿಸಿದರು. ಆಗ ಬಳ್ಳಿಗಾವೆ ಕೇವಲ ಒಂದು ಊರಾಗಿರಲಿಲ್ಲ, ಬದಲಿಗೆ ಧರ್ಮ ಮತ್ತು ಜ್ಞಾನದ ಕೇಂದ್ರವಾಗಿತ್ತು. ಅವರ ತಂದೆ ನಿರಹಂಕಾರ ಗೊಗ್ಗೇಶ್ವರ ದೇವಾಲಯದಲ್ಲಿ ಮದ್ದಳೆ ನುಡಿಸುವ ಸೇವೆಯನ್ನು ಮಾಡುತ್ತಿದ್ದರು. ತಾಯಿ ಸುಜ್ಞಾನಿ ಎಂಬ ಹೆಸರಿನಿಂದ ಅವರು ಬೆಳೆದರು. ಬಾಲ್ಯದಲ್ಲಿಯೇ ಮದ್ದಳೆಯ ನಾದ ಅವರಿಗೆ ಒಲಿದು ಬಂತು, ಆ ಕಲೆಯಲ್ಲಿ ಅವರು ಪ್ರಾವೀಣ್ಯತೆಯನ್ನು ಪಡೆದರು. ಆದರೆ ಲೌಕಿಕ ಕಲೆಯ ಸೆಳೆತ ಅವರನ್ನು ಹೆಚ್ಚು ಕಾಲ ಹಿಡಿದಿಟ್ಟುಕೊಳ್ಳಲಿಲ್ಲ. ಅನಿಮಿಷದೇವರಂತಹ ಮಹಾನ್ ಗುರುಗಳ ಭೇಟಿಯಾದ ನಂತರ ಅವರ ಆಧ್ಯಾತ್ಮಿಕ ಪಯಣ ಆರಂಭವಾಯಿತು. ಗುರುಗಳ ಮಾರ್ಗದರ್ಶನದಲ್ಲಿ ಅವರು ಆತ್ಮಜ್ಞಾನದ ಹಾದಿಯಲ್ಲಿ ಮುನ್ನಡೆದರು. ಬಸವಣ್ಣನವರ ಕಲ್ಯಾಣಕ್ಕೆ ಬಂದ ನಂತರ ಅಲ್ಲಮಪ್ರಭುಗಳ ಜ್ಞಾನದ ತೇಜಸ್ಸು ಎಲ್ಲೆಡೆ ಪಸರಿಸಿತು. ಅವರ ತತ್ವ ಚಿಂತನೆಗಳನ್ನು ಅರಿತ ಶರಣರು ಅವರನ್ನು ಅನುಭವ ಮಂಟಪದ ಶೂನ್ಯ ಸಿಂಹಾಸನದ ಅಧ್ಯಕ್ಷರನ್ನಾಗಿ ಗೌರವಿಸಿದರು. ಇದು ಅವರ ಆಧ್ಯಾತ್ಮಿಕ ಔನ್ನತ್ಯಕ್ಕೆ ಹಿಡಿದ ಕನ್ನಡಿಯಾಗಿತ್ತು. ತಮ್ಮ ಕೊನೆಯ ದಿನಗಳಲ್ಲಿ ಅವರು ಶ್ರೀಶೈಲದತ್ತ ಪಯಣ ಬೆಳೆಸಿ ಅಲ್ಲಿ ಶಿವೈಕ್ಯರಾದರು ಎಂಬ ನಂಬಿಕೆಯಿದೆ. ಅಲ್ಲಮಪ್ರಭುಗಳು ಸುಮಾರು ಒಂದು ಸಾವಿರದ ಇನ್ನೂರ ತೊಂಬತ್ನಾಲ್ಕು ವಚನಗಳನ್ನು ರಚಿಸಿದ್ದಾರೆಂದು ಹೇಳಲಾಗುತ್ತದೆ. ಅವರ ವಚನಗಳ ಅಂಕಿತ ಗುಹೇಶ್ವರ. ಅವರ ವಚನಗಳು ಮೇಲ್ನೋಟಕ್ಕೆ ಸರಳವೆನಿಸಿದರೂ ಅವುಗಳ ಆಳದಲ್ಲಿ ಗಹನವಾದ ಆಧ್ಯಾತ್ಮಿಕ ಮತ್ತು ತಾತ್ವಿಕ ಚಿಂತನೆಗಳು ಅಡಗಿವೆ. ಅವುಗಳನ್ನು ಅರ್ಥಮಾಡಿಕೊಳ್ಳುವುದು ಸುಲಭವಲ್ಲ, ಏಕೆಂದರೆ ಅವರು ಹೆಚ್ಚಾಗಿ ರೂಪಕಗಳ ಮೂಲಕ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸುತ್ತಾರೆ. ಅರಿವು, ಲಿಂಗದ ಸ್ವರೂಪ, ಮಾಯೆ ಮತ್ತು ಭಕ್ತಿಯ ಮಹತ್ವದ ಕುರಿತು ಅವರ ವಚನಗಳು ಬೆಳಕು ಚೆಲ್ಲುತ್ತವೆ. ಅಲ್ಲಮಪ್ರಭುಗಳ ಚಿಂತನೆಗಳು ಕ್ರಾಂತಿಕಾರಿಯಾಗಿದ್ದವು. ಲಿಂಗವನ್ನು ಕಟ್ಟುವುದು ಅಥವಾ ದೇವಾಲಯ ನಿರ್ಮಾಣ ಮಾಡುವುದು ಮನುಷ್ಯನ ಅಹಮ್ಮಿನ ಸಂಕೇತ ಎಂದು ಅವರು ಸಾರಿದರು. ಭಕ್ತ ಮತ್ತು ದ್ರೋಹಿ ಎಂಬ ಭೇದವನ್ನು ಅವರು ನಿರಾಕರಿಸಿದರು. ಅವರ ಪ್ರಕಾರ ಲಿಂಗ ಕೇವಲ ಗುಡಿಯ ಕಲ್ಲಿನ ವಿಗ್ರಹವಲ್ಲ, ಅದು ಮೈಮೇಲೆ ಧರಿಸುವ ಇಷ್ಟಲಿಂಗಕ್ಕೂ ಅನ್ವಯಿಸುತ್ತದೆ. ಅಂತರಂಗ ಮತ್ತು ಬಹಿರಂಗದ ಶುದ್ಧಿಯೇ ನಿಜವಾದ ಶಿವಶರಣನ ಲಕ್ಷಣ ಎಂದು ಅವರು ತಮ್ಮ ವಚನಗಳ ಮೂಲಕ ಪ್ರತಿಪಾದಿಸಿದರು. ಅಲ್ಲಮಪ್ರಭುಗಳು ಕೇವಲ ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಮಾತ್ರವಲ್ಲ, ಅವರು ಇಂದಿಗೂ ಆಧ್ಯಾತ್ಮಿಕ ಚಿಂತಕರಿಗೆ ದಾರಿದೀಪವಾಗಿದ್ದಾರೆ. ಅವರ ವಚನಗಳು ಜೀವನದ ಸತ್ಯವನ್ನು ಅರಿಯಲು ಮತ್ತು ಅಹಂಕಾರವನ್ನು ತೊರೆದು ಆಧ್ಯಾತ್ಮದ ಹಾದಿಯಲ್ಲಿ ನಡೆಯಲು ನಮಗೆ ಮಾರ್ಗದರ್ಶನ ನೀಡುತ್ತವೆ. ಅವರೊಬ್ಬ ನಿಷ್ಠುರವಾದಿ, ನೇರ ಮಾತುಗಳ ಸರದಾರ ಮತ್ತು ಅಂತರಂಗದ ಬೆಳಕನ್ನು ಬೆಳಗಿದ ಮಹಾನ್ ಶಿವಶರಣ.
ಇದಲ್ಲದೆ, ಅವರ ಒಂದು ಸರಳ ಮತ್ತು ಶ್ರೇಷ್ಠ ಪ್ರಮುಖ ವಚನವಾದ ಹೆಣ್ಣಿಗಾಗಿ ಸತ್ತವರು ಹಲವರು, ಹೊನ್ನಿಗಾಗಿ ಸತ್ತವರು ಹಲವರು, ಮಣ್ಣಿಗಾಗಿ ಸತ್ತವರು ಹಲವರು, ತಮ್ಮ ತಮ್ಮ ಭೋಗಕ್ಕಲ್ಲದೆ ಸತ್ತವರನೇನೆಂಬೆ ಗುಹೇಶ್ವರ. ಈ ವಚನವು ಲೌಕಿಕ ಆಸೆಗಳಾದ ಹೆಣ್ಣು, ಹೊನ್ನು ಮತ್ತು ಮಣ್ಣಿನ ಮೇಲಿನ ವ್ಯಾಮೋಹವನ್ನು ಖಂಡಿಸುತ್ತದೆ. ಕೇವಲ ಕ್ಷಣಿಕ ಸುಖಗಳಿಗಾಗಿ ತಮ್ಮ ಅಮೂಲ್ಯ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುವವರನ್ನು ಅಲ್ಲಮಪ್ರಭುಗಳು ತೀವ್ರವಾಗಿ ಟೀಕಿಸುತ್ತಾರೆ. ಮನುಷ್ಯನು ಈ ಭೌತಿಕ ಆಸೆಗಳ ಬಂಧನದಿಂದ ಬಿಡುಗಡೆ ಹೊಂದಿ ಶಾಶ್ವತವಾದ ಆಧ್ಯಾತ್ಮಿಕ ಮೌಲ್ಯಗಳನ್ನು ಅರಿತುಕೊಳ್ಳಬೇಕು ಎಂಬುದು ಅವರ ಆಶಯವಾಗಿತ್ತು. ಹೀಗೆ ಅಲ್ಲಮಪ್ರಭುಗಳು ತಮ್ಮ ಜೀವನ ಮತ್ತು ವಚನಗಳ ಮೂಲಕ ಹನ್ನೆರಡನೇ ಶತಮಾನದ ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಕ್ರಾಂತಿಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಅವರ ಚಿಂತನೆಗಳು ಇಂದಿಗೂ ನಮಗೆ ಪ್ರೇರಣೆ ನೀಡುತ್ತಿವೆ. ರವಿಷ್ಣು ಕನ್ನಡ ವಚನ ಸಾಹಿತ್ಯದ ಕಳಸಪ್ರಾಯರಾದ ಅಲ್ಲಮಪ್ರಭು ದೇವರ ಕುರಿತು ಕಿರುಮಾಹಿತಿ. ಧನ್ಯವಾದಗಳು.